ಅಭಿನಂದನಾ ಸಮಾರಂಭ. Independent sangram news ಗೆ ಸ್ವಾಗತ. ಪತ್ರಕರ್ತರಾದ ರವಿಕುಮಾರ್ ಕಂಗಣ್ಣವರ್ ಅವರಿಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನ ಕರ್ನಾಟಕ ಮಾಧ್ಯಮ ಅಕಾಡೆಮಿ ಪ್ರಶಸ್ತಿ ಲಭಿಸಿದ ಹಿನ್ನೆಲೆಯಲ್ಲಿ ಸಮಸ್ತ ಮಾಧ್ಯಮ ಬಳಗದ ವತಿಯಿಂದ ಅಭಿನಂದನಾ ಸಮಾರಂಭ ಜರುಗಿತು. ಹಿರಿಯ ಪತ್ರಕರ್ತರಾದ ಗುರುರಾಜ್ ಜಮಖಂಡಿರವರು ಮಾತನಾಡಿ, ಸಾಮಾಜಿಕ ನ್ಯಾಯ ಮತ್ತು ಸಮಾನತೆಯ ಕನಸನ್ನ ಹೊತ್ತು ಸಾಗುತ್ತಿರುವ ರವಿಕುಮಾರ್ ಕಾರ್ಯ ಶ್ಲಾಘನೀಯ. ಅವರ ಬರವಣಿಗೆ ಜೊತೆಗೆ ಆಧ್ಯಾತ್ಮಿಕ ಹಾಗೂ ಧಾರ್ಮಿಕತೆ ಜೊತೆಗೆ ಸಾಮಾಜಿಕತೆ ಮೈಗೂಡಿಸಿಕೊಂಡಿದ್ದಾರೆ. ಪತ್ರಕರ್ತರ ಮಿತ್ರರಿಗೆ ಅವರೊಬ್ಬ ಮಾದರಿ ವ್ಯಕ್ತಿಯಾಗಿರುವುದು ಹೆಮ್ಮೆಯ ಸಂಗತಿ ಎಂದರು. ಪತ್ರಕರ್ತರಾದ ಡಾಕ್ಟರ್ ಬಸವರಾಜ್ ಹೊಂಗಲ್ ಮಾತನಾಡಿ, ರವಿಕುಮಾರ್ ಅವರು ಆದರ್ಶ ಗುಣಗಳನ್ನ ಬೆಳೆಸಿಕೊಂಡು ಬಂದಿದ್ದಾರೆ. ಮಾಧ್ಯಮ ಅಕಾಡೆಮಿ ಪ್ರಶಸ್ತಿ ಲಭಿಸಿದ್ದು ನಮಗೆಲ್ಲರಿಗೂ ಖುಷಿ ಸಂಗತಿ. ಸಾಧನೆಯ ಹಾದಿಯಲ್ಲಿ ಸಾಗುತ್ತಿರುವ ಅವರಿಗೆ ಯಶಸ್ಸು ಸಿಗಲಿ ಎಂದು ಹಾರೈಸಿದರು. ಪತ್ರಕರ್ತ ಮುಸ್ತಫಾ ಕುನ್ನಿಬಾವಿರವರು ಮಾತನಾಡಿ, ಸಾಮಾಜಿಕ ಕಳಕಳಿ ಇರುವ ವ್ಯಕ್ತಿತ್ವ, ಆದರ್ಶ ಗುಣಗಳನ್ನ ಹೊಂದಿರುವ ಅವರು ಸಮಾಜಮುಖಿಯಾಗಿ ಕೆಲಸ ಮಾಡುತ್ತಿದ್ದಾರೆ. ಪತ್ರಕರ್ತರಾದ ಎಂ ಕೆ ನದಾಫ್ರವರು ಮಾತನಾಡಿ, ಅನೇಕ ಪತ್ರಕರ್ತರಿಗೆ ಮಾರ್ಗದರ್ಶಿಯಾಗಿ, ಸ್ನೇಹಿತರಾಗಿ ಸಮಾಜಕ್ಕೆ ತಮ್ಮದೇ ಆದ ಕೊಡುಗೆ ನೀಡುವಲ್ಲಿ ಜನಮನದಲ್ಲಿ ಉಳಿದಿದ್ದಾರೆ. ಅವರ ಆದರ್ಶಗಳು ನಮ್ಮೆಲ್ಲರಿಗೂ ಪ್ರೇರಣೆಯಾಗಿದೆ ಎಂದರು. ಈ ಸಂದರ್ಭದಲ್ಲಿ ಪತ್ರಕರ್ತರಾದ ನಿಜಗುಣಿ ದಿಂಡಲ್ಕೊಪ್, ರವೀಶ್ ಪವಾರ್, ಮಂಜುನಾಥ್ ಅಂಗಡಿ, ಶಶಿಧರ್ ಬುದ್ನಿ, ನರಸಿಂಹಮೂರ್ತಿ ಪ್ಯಾಟಿ, ಜಾವೇದ್ ಅದೋನಿ, ಪ್ರಶಾಂತ್ ದಿನ್ನಿ, ಮಂಜುನಾಥ್ ಎಡಳ್ಳಿ, ಬಸವರಾಜ್ ಬೂದಿಹಾಳ್, ಮಂಗಳಗಟ್ಟಿ, ಜಾಫರ್, ಬಸವರಾಜ್ ಆನೆಗುಂದಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ನಂತರ ಮಾಧ್ಯಮ ಸ್ನೇಹಿತರಿಂದ ಸನ್ಮಾನ, ಗೌರವ ಅಭಿನಂದನೆಯನ್ನ ಸಲ್ಲಿಸಲಾಯಿತು.
ಧಾರವಾಡದ ಸಮಸ್ತ ಮಾಧ್ಯಮ ಸ್ನೇಹಿತರಿಂದ ಆ, ಶುಭಾಶಯ ಅಭಿ- ಅಭಿನಂದನೆಯನ್ನು ಸಲ್ಲಿಸ್ತೇವೆ.
ಸಹೋದರರಿಂದ ಸಹೋದರರಿಂದ ಶರಣ ರವಿಕುಮಾರ್ ಕಾಗಣ್ಣವರವರು ಮಾಧ್ಯಮ ಅಕಾಡೆಮಿ ಅವಾರ್ಡ್ ಬಂದಾಗಿಂದ ಎಲ್ಲರೂ ಅವ್ರಿಗೆ ನಾವು ಒಂದು ಪಾರ್ಟಿ ಕೊಡಿಸ್ಬೇಕು ನೀವು, ಒಂದು ಪಾರ್ಟಿ ಕೊಡಿಸ್ಬೇಕು ನೀವು ಅಂತ ಅಂತಿದ್ವಿ. ನಾವೇನು ತಿಳ್ಕೊಂಡಿದ್ವಿ, ಒಂದು ಪಾರ್ಟಿ ಅಂದ್ರೆ ಸುಮ್ಮನೆ ನಮ್ಮನ್ನೆಲ್ಲರೂ ಒಂದು ಕಡೆ ಕರೆದು ಒಂದು ಅಡುಗೆ ಮಾಡಿಸ್ತಾರೆ ಅಂದ್ಕೊಂಡಿದ್ವಿ. ಬಟ್ ಅವರು ಒಂದು ಒಳ್ಳೆ ಮಾಡೆಲನ್ನು ನಮ್ಮೆಲ್ಲರಿಗೂ ಹಾಕಿಕೊಟ್ಟಿದ್ದಾರೆ. ಈಗೊಂದು ಐದಾರು ದಿನದ ಹಿಂದೆನೇ ಎಲ್ಲರಿಗೂ ಭೇಟಿಯಾಗಿ ಒಂದು ಕಂಚಿನ ಬಟ್ಲ ಕೊಟ್ಟು ಅದ್ರ ಜೊತೆ ತಮ್ಮದೊಂದು ಪ್ರೊಫೈಲ್ ಇಟ್ಟು, ಆಮೇಲೆ ಇವತ್ತು ಎಲ್ಲ ಸ್ನೇಹಿತರನ್ನೂ ಕರೆದು ಭಾಳ ಮಾಡೆಲ್ ಆಗಿರುವಂಥ ಒಂದು ಏನು ಔತಣಕೂಟವನ್ನು ನಮ್ಮ ಸಲುವಾಗಿ ಏರ್ಪಡಿಸಿದ್ದಾರೆ. ಅವ್ರಿಗೆ ಇನ್ನಷ್ಟು ಪ್ರಶಸ್ತಿಗಳು ಅವ್ರನ್ನ ಅರಿಸಿ ಬರಲಿ. ಆಮೇಲೆ ಅವರು ಯಾವುದೇ ಕೆಲಸ ಮಾಡಿದರೂ ಭಾಳ ಅಚ್ಚುಕಟ್ಟಾಗಿ ಮಾಡ್ತಾರೆ. ಸೊ ಆ ಅಚ್ಚುಕಟ್ಟು ಇವತ್ತು ನಮ್ಮ ಔತಣಕೂಟದಲ್ಲೂ ಕಾಣಿಸ್ತಾ ಇದೆ. ಸರ್, ನಮಗೆಲ್ಲರಿಗೂ ಕರೆದು ಔತಣಕೂಟ ಕೊಟ್ಟಿದ್ದಕ್ಕಾಗಿ ನಿಮಗೆ ನಮ್ಮೆಲ್ಲರ ಪರವಾಗಿ ಅನೇಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಕರ್ನಾಟಕ ಅಕಾಡೆಮಿಯಿಂದ ಪ್ರಶಸ್ತಿ ಬಂದಿದೆ. ಅವರಿಗೆ ಪ್ರಶಸ್ತಿ ಬಂದಿರೋದು ಅವರಿಗೆ ಹೆಚ್ಚಿನ ಕೆಲಸವನ್ನು ಇನ್ನೂ ಹುಮ್ಮಸ್ಸದಿಂದ ಮಾಡಲಿ ಅಥವಾ ವಿಶ್ರಾಂತಿಯಿಂದ ಇರಲಿ ಅಂತೇಳಿ ಪ್ರಶಸ್ತಿಗಳನ್ನು ಕೊಡ್ತಾರೆ.
ಇಲ್ಲಿ ಬಾ ರವೀಶ್.
ಆದರೆ ಇವರು ಪ್ರಶಸ್ತಿಯನ್ನು ಪಡೆದಿರೋದು ಇವರಿಗೆ ಹೆಚ್ಚಿನ ಕೆಲಸವನ್ನು ಮಾಡಲಿ ಅಂತೇಳಿ ಪ್ರಶಸ್ತಿ ಬಂದಿದೆ. ಅವಾಗಿನಿಂದ ಹಲವಾರು ಸಾಮಾಜಿಕ ಕಾರ್ಯಗಳು ಮತ್ತು ಧಾರ್ಮಿಕ ಕ್ಷೇತ್ರಗಳಲ್ಲಿ ಕೂಡ ಕೆಲಸ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ಅಭಿನಂದನೆ.
ಇಲ್ಲ, ರವಿ ಕಗ್ಗಣ್ಣವ್ರನ್ನ ನಾ ಭಾಳ ವರ್ಷದಿಂದ ನೋಡಕತ್ತೀನಿ. ಅವ್ರು ದಿನ ನಮ್ಮ ಮನೆ ಮುಂದೆ ತಮ್ಮ ಮಗಳನ್ನ ಸ್ಕೂಟ್ರ್ ಮೇಲೆ ಬಿಡ್ಲಿಕ್ಕೆ ಬರ್ತಿದ್ರು. ಅಂದ್ರೆ ಒಬ್ಬ ಸಿನ್ಸಿಯರ್ ಫಾದರ್ ಹೆಂಗಿರ್ಬೇಕು ಅನ್ನೋ ನಮಗೊಂದು ಮಾಡೆಲ್ ಆಗಿದ್ದರು ಅವರು. ಆಮೇಲೆ ಮುಂದೆ ಅವ್ರದ್ದು ಪತ್ರಿಕೆಯಲ್ಲಿ ಅವ್ರು ಏನೇನು ಕೆಲಸ ಮಾಡ್ತಾರೆ ಅದನ್ನು ಅಬ್ಸರ್ವ್ ಮಾಡ್ಕೋತಾನೆ ಇದ್ವಿ. ಅವರು ಪರ್ಟಿಕ್ಯುಲರ್ಲಿ ಧಾರ್ಮಿಕ ವಿಷಯಗಳ ಬಗ್ಗೆ ಭಾಳ ಅಪಾರವಾದ ಒಂದು ಶ್ರದ್ಧೆಯಿಂದ ಕೆಲಸ ಮಾಡಿದವರು. ಮತ್ತು ಕೇವಲ ನಾವು ನಾವೇನು ಮಾಡ್ತೀವಿ ಅಂದ್ರೆ ನಾವು ಬರೆಯೋದು ಬೇರೆ, ನಮ್ಮ ಲೈಫ್ ಪರ್ಸ್ನಲ್ ಆಗಿರೋದು ಬೇರೆ. ಬರ ಬಟ್ ಅವ್ರು ಹಾಗಲ್ಲ, ಅವ್ರು ಏನು ಬರೆದ್ರು ಅದನ್ನು ಆ ಥರ ಜೀವನ ಮಾಡ್ತಾಯಿದ್ದಾರೆ. ಅವರೊಂದು ವಯಸ್ಸಿನ ನಮ್ಗಿಂತ ಸಣ್ಣವರಾದ್ರೂ ಒಂದು ರೀತಿ ನಮಗೆ ರೋಲ್ ಮಾಡೆಲು. ಎಲ್ಲರೂ ಆ ಅವರ ಥರ ಆಗಿ ಒಂದು ನಮ್ಗೆ ಇಡೀ ನಮ್ಮ ಧಾರವಾಡ ಪತ್ರಿಕಾ ಸರ್ಕಲಿಗೆ ಒಂದು ಒಳ್ಳೆಯ ಹೆಸರು ತರುವಂಥ ನಾವು ಪ್ರಯತ್ನವನ್ನು ಮಾಡೋಣ. ಅವರಿಗೆ ಶುಭವಾಗಲಿ. ಅದೇ ರೀತಿ ಅವರು ಯಾವ ಮಾರ್ಗದಲ್ಲಿ ಹೊಂಟಾರ ಅದನ್ನು ನೋಡಿ ನಾವು ಸ್ವಲ್ಪ ಕಲಿಯೋಣ ಅಂಥೇಳಿ ಆಶಿಸಿ ಮತ್ತೊಮ್ಮೆ ಅವರಿಗೆ ಮತ್ತು ಎಲ್ಲರಿಗೂ ಶುಭ ಹಾರೈಸಿ ನಾನು ನನ್ನ ಮಾತು ಮುಗಿಸ್ತೇನೆ.
ಇವತ್ತಿನ ದಿವಸ ಎಲ್ಲ ತಮ್ಮೆಲ್ಲ ಆತ್ಮೀಯ ಮಿತ್ರರನ್ನ, ಪತ್ರಿಕಾ ಮಿತ್ರರನ್ನ ನಮ್ಮ ನಿವೃತ್ತ ನೌಕರರ ಸಂಘಕ್ಕೆ ದಯಮಾಡಿಸಿ ಕರ್ಕೊಂಡು ಬಂದಿದ್ದಾರೆ. ತಮ್ಮೆಲ್ಲರಿಗೂ ನಮ್ಮ ಸಂಘದ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತ. ಅದರಂತೆ ರವಿಕುಮಾರ್ ಕಗ್ಗಣ್ಣವ್ರು ಸುಮಾರು ನಾನು ಹದಿನೈದು ಇಪ್ಪತ್ತು ವರ್ಷದಿಂದ ನಮ್ಮ ಒಂದು ಸಂಪರ್ಕದಲ್ಲಿ ಬಂದಿದ್ದಾರೆ. ನಾನು ಉಳಿ ಬಸವಣ್ಣ ದೇವಸ್ಥಾನದ ಕಾರ್ಯದರ್ಶಿ ಅಂತ ಸೇವೆ ಸಲ್ಲಿಸುವಾಗ ಅವರ ಸೇ ಅವರ ಒಂದು ಆ್ಯಕ್ಟಿವಿಟೀಸನ್ನು ಗುರುತು ಮಾಡಿ ಅವ್ರನ್ನೂ ಕೂಡ ನಾವು ನಮ್ಮ ಸಂಘದಲ್ಲಿ ನಮ್ಮ ದೇವಸ್ಥಾನಕ್ಕೆ ಆಜೀವ ಸದಸ್ಯರು ಮಾಡಿದ್ದೀವಿ. ಆಮೇಲೆ ನಮ್ಮ ಈಗ ಇತ್ತಿತ್ತಲಾಗಿ ಮತ್ತು ಲಿಂಗಾಯತ ಭವನ ಕೂಡ ಅವ್ರನ್ನ ಒಳ್ಳೆಯ ಕೆಲಸಗಾರ ಅಂತೇಳಿ ಪತ್ರಿಕಾ ಮಿತ್ರರು ಇರಲಿ, ನಮಗೆ ಪ್ರತಿ ಸಲ ನಮ್ಮ ಇಲೆಕ್ಷನ್ ಆದಾಗ ಒಬ್ಬರು ಪತ್ರಿಕಾ ಮಿತ್ರರನ್ನ ತೊಗೊಂಡಿರ್ತೀವಿ ನಾವು. ಅದಕ್ಕೆ ಈ ಸಲ ಅವ್ರನ್ನ ಹಿಂದಿನ ಸಲ ಹಡಪದ ಇವರಿದ್ದರು, ಈಗ ಅವ್ರು ಆದಮೇಲೆ ಈಗ ಇವ್ರು ನಮ್ಮ ಇವ್ರನ್ನ ತೊಗೊಂಡಿವಿ. ಒಟ್ಟು ಸಮಾಜ ಜೀವಿಯಾಗಿ ಕೆಲಸ ಮಾಡ್ತಾಯಿದಾರೆ ಅವರು.
ಈಗ ಇನ್ನೊಂದು ಆದ ಪಾರ್ಟಿ.
ಗುಡಿ ಹಾಂ ಜೀವಿಯಾಗಿ ಸಮಾಜ ಜೀವಿಯಾಗಿ ಕೆಲಸ ಮಾಡ್ತಾಯಿದಾರೆ, ಅತಿ ಉತ್ತಮವಾದ ಕೆಲಸ ಮಾಡ್ತಾಯಿದ್ದಾರೆ. ಮತ್ತು ದೇವ ನಾನು ಸೆಕ್ರೆಟರಿ ದೇವಸ್ಥಾನದ ಎಲ್ಲ ಪತ್ರಿಕಾ ಇದು ಸ್ಟೇಟ್ಮೆಂಟ್ ಎಲ್ಲ ಅವರೇ ರೆಡಿ ಮಾಡೋರು, ಅವರೇ ಹಾಕೋರು. ನಾನು ಬರೀ ಸಹಿ ಮಾಡ್ಕೊಂಡಾಗ ಬರೀ ರೆಡಿ ಬರ್ತಿದ್ರು ಅವರು. ಭಾಳ ಸ್ನೇಹಜೀವಿ, ಸಮಾಜ ಜೀವಿ. ಅವ್ರಿಗೆ ಇನ್ನೂ ಆಯುರ್ವೇದ ಸಂಪತ್ತು ಹೆಚ್ಚು ಸಿಗಲಿ, ಇನ್ನೂ ಪ್ರಶಸ್ತಿಗಳು ಹೆಚ್ಚಿಗೆ ಸಿಗ್ತಾ ಹೋಗಲಿ ಅಂಥೇಳಿ ಹಾರೈಸಿ ಅವ್ರಿಗೆ ಒಳ್ಳೇದಾಗಲಿ ಅಂತ ತಮ್ಮೆಲ್ಲರನ್ನು ಮತ್ತೊಮ್ಮೆ ಸ್ವಾಗತಿಸಿ.
ನಾವು ಅವ್ರಿಗೆ ಶರಣ ಜೀವಿ ಅಂತೀವಿ.
ಶರಣಜೀವಿ, ಶರಣಜೀವಿ.
ಅಲ್ಲ, ಕಾರ್ಯಕ್ರಮ ಮುಗಿತೇನೆ.
ಹಾಂ, ಮುಗೀತು ಸರ್.
ಏನು ನೀವೆಲ್ಲ ನನಗೆ ಆಶೀರ್ವಾದ ಅಂತ ತಿಳ್ಕೊತೇನೆ. ವಯಸ್ಸಿನಾಗ ಕೆಲವರಿಂದ ದೊಡ್ಡವ ಇರ್ಬೋದು, ಕೆಲವರಿಂದ ಸಣ್ಣವ ಇರ್ಬೋದು ನಾನು. ಬಟ್ ನಿರಂತರವಾಗಿ ಸಾಮಾಜಿಕವಾಗಿ, ಧಾರ್ಮಿಕವಾಗಿ ತೊಡಗಿಸೋದ್ರ ಜೊತೆಗೆ ಇವತ್ತಿಗೂ ನಾನು ಯಾರ ಜೊತೆಗೂ ಮನಸ್ತಾಪ ಮಾಡಿಕೊಳ್ಳಾರ್ದೇ ಸುಮಾರು ಇಪ್ಪತ್ತೊಂದು ವರ್ಷ ಎಲ್ಲರ ಜೊತೆಗೆ ಬೆರೆತು ಬಂದಿದ್ದೀನಿ. ಇನ್ನೂ ಕೂಡ ಮುಂದಿನ ಇನ್ನೂ ಇಪ್ಪತ್ತೈದು ಮೂವತ್ತು ವರ್ಷ ಈ ಕ್ಷೇತ್ರದಲ್ಲಿದ್ದು ಇನ್ನೂ ಹೆಚ್ಚು ಕೆಲಸ ಮಾಡುವಂಥ ಶಕ್ತಿಯನ್ನು ದೇವರು ನಿಮ್ಮ ಮೂಲಕ ನನಗೆ ದಯಪಾಲಿಸಲಿ ಅಂತ ತಮ್ಮೆಲ್ಲರಲ್ಲಿ ಕೇಳ್ಕೊಳ್ತೀನಿ. ಧನ್ಯವಾದಗಳು.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.